ಬಿಜಾಪುರ ಬಿಟ್ಟು ಎಲ್ಲರೂ ಹೋಗ್ಬಿಡ್ಬೇಕು ಅನ್ಸಾತೈತಿ. ಹಂಗ ಮಕ್ಕೊಂಡ್ಬಿಟ್ಟಾನು. ನನಗೂ ರುಬ್ಬ ಕೊಡ್ಲಿಲ್ಲ, ತಾನು ರುಬ್ಲಿಲ್ಲ. ಐದು ಗಂಟೆ ಇದ್ರೆ ಇದೆಲ್ಲ ಒರೆಸ್ಬಿಟ್ಟು ಎಷ್ಟು ಚಂದ ಇಟ್ಟಾನ ನೋಡ್ರಿ. ಎಲ್ಲ ಒರ್ಸ್ಯಾನು. ಎಲ್ಲ ಈ ರೀತಿ ಮನೆಯವ್ರಿದ್ರೆ ಪೂಜೆ ಮಾಡತ್ತಾರು. ಮತ್ತ ಅಜ್ಜ ರೊಟ್ಟಿ ಮಾಡಿ ಕಟ್ಟ ಇದ್ರು ನಮ್ಮ.
ಇವತ್ತು ಎದ್ದು ಕೂಡಲೇ ರೀ ಹಾಸಿಗೆ ತೊಳೆದು ಹಾಕಾಕತ್ತಿದ್ದೀನಿ ನೋಡ್ರಿ. ಹಬ್ಬ ಬಂದೈತಲ್ಲ, ಉಗಾದಿ ಹಬ್ಬ, ಹಿಂಗಾಗಿಬಿಟ್ಟು ಹಾಸಿಗೆ ತೊಳೆದು ಹಾಕಿ ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಣ ಅಂತೇಳಿ ಎದ್ದು ಕೂಡಲೇ ಇವತ್ತು ಐದು ಗಂಟೆಗೆ ಎದ್ದಿದ್ದೆ ರೀ. ಐದು ಗಂಟೆಗೆ ಎದ್ದು ಸ್ವಲ್ಪ ನಿನ್ನೆ ರಾತ್ರಿ ಅಕ್ಕಿ ರುಬ್ಬಿತ್ತಿಲ್ಲ, ಅದನ್ನ ರುಬ್ಬಿ ಹಾಸಿಗೆ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ರೀ. ನಮ್ಮ ಉತ್ತರ ಕರ್ನಾಟಕ ಮಂದಿ ಹೆಂಗೆ ಗೊತ್ತೇನ್ರಿ, ಹಬ್ಬ ಹುಣ್ಣಿಮೆ ಬಂದ್ರೆ ಹಾಸಿಗೆ ತೊಳೆಯೋದು ಒಂದು ದೊಡ್ಡ ಕೆಲಸ ರೀ. ಕೌದಿ ಇದ್ಬಿಟ್ರಂತೂ ಇನ್ನೂ ಡಬಲ್ ಜಾಸ್ತಿ ಕೆಲಸ. ನಮ್ಮ ಮನೆಯೊಳಗಂತೂ ಕೌದಿ ಇಲ್ಲ ರೀ, ಯಾಕಂದ್ರೆ ನಾವು ಇಟ್ಕೊಂಡಿಲ್ಲ ಅದು. ನಮ್ಮ ಅತ್ತಿ ಮನೆಯೊಳಗೆ, ನಮ್ಮ ತವ್ರ ಮನೆಯೊಳಗೆ ಅದಾವ ಸಿಕ್ಕಾಪಟ್ಟೆ ಕೌದಿ ಅಂತೂ. ಅದಕ್ಕೆ ನಾನಂತೂ ಚಾದರ ಬೆಡ್ಶೀಟ್ ಇಂಥವನ್ನೇ ಇಟ್ಕೊಂಡಿದ್ದೀನಿ ನೋಡ್ರಿ, ಒಗ್ಯಾಕೆ ತ್ರಾಸ ಆಗಬಾರ್ದು ಅಂತೇಳಿ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅಂದ್ರೆ ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಬೆಳಗ್ಗೆ ಎದ್ದು ಅಂದ್ರೆ ಐದು ಗಂಟೆಗೆ ಎದ್ದಿದ್ದೆ. ಐದು ಗಂಟೆಗೆ ಎದ್ದು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಅಕ್ಕಿ ರುಬ್ಬಿಟ್ಟೆ ರೀ. ನಮ್ಮ ಮನೆ ಇದ್ರೆ ರಾತ್ರಿ ರುಬ್ದಿನಂತೆ ಹಂಗ ಮಕ್ಕೊಂಡ್ಬಿಟ್ಟಾನು. ನನಗೂ ರುಬ್ಬ ಕೊಡ್ಲಿಲ್ಲ, ತಾನು ರುಬ್ಲಿಲ್ಲ. ಐದು ಗಂಟೆಗೆ ಎದ್ದು ಅಕ್ಕಿ ರುಬ್ಬಿ ಇಟ್ಟಿದ್ದೀನಿ. ಸ್ವಲ್ಪ ಅಡಿಗೆ ಸೋಡಾ ಮತ್ತು ಉಪ್ಪು ಹಾಕಿ ಇಟ್ಟಿದ್ದೀನಿ. ಸ್ವಲ್ಪ ಉಬ್ಬೈತಿ. ಇನ್ನೊಂಚೂರ ಪಲ್ಯ ಚಟ್ನಿ ಮಾಡೋ ತನಕ ಇನ್ನೊಂದು ಸ್ವಲ್ಪ ಉಬ್ಬೈತಿ. ಅಕ್ಕಿ ರುಬ್ಬಿ ಮತ್ತೆಲ್ಲ ಮತ್ತೊಂದ್ಸಲ ಒರೆಸ್ಬಿಟ್ಟು ಇವತ್ತು ಹಾಸಿಗೆ ತೊಳೆದು ಹಾಕ್ದೆ ರೀ. ನಮ್ಮ ಮನೆ ಇದ್ರೆ ಇದೆಲ್ಲ ಒರೆಸ್ಬಿಟ್ಟು ಎಷ್ಟು ಚಂದ ಇಟ್ಟಾನ ನೋಡ್ರಿ. ಬಾಂಡೆ ಮತ್ತೆ ಡಬ್ಬಿ ಎಲ್ಲ ಒರೆಸ್ಯಾನು, ಇದೆಲ್ಲ ಚಂದ ಜೋಡ್ಸ್ಯಾನು. ಮತ್ತೆ ಈ ಕಡೆ ಇದ್ರೆ ಈ ಕಡೆ ಡಬ್ಬಿ ಅಗಾರಿ ಮ್ಯಾಲೆಲ್ಲ ಈ ರೀತಿ ಜೋಡ್ಸಿಟ್ಟಾನು.
ಹೋಲ್
ಇದ್ರ ದೋಸಾ ಮತ್ತು ಪಲ್ಯ ಚಟ್ನಿ ಮಾಡ್ಬೇಕ್ರಿ. ನಮ್ಮ ತನು ಇದ್ರ ಬಟಾಟಿ ಕುದ್ಸಾಕ ಇಟ್ಟಿದ್ಲು. ಕುದ್ದ ಬಟಾಟಿನು ಫಸ್ಟಿಗೆ ದೇವರ ತಿಕ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಚಟ್ನಿ ಮತ್ತೆ ಪಲ್ಯ ಮಾಡಿ ದೋಸೆ ಹಾಕಿ ಕೊಡ್ತೀನಿ ರೀ. ಯಾಕಂದ್ರೆ ನಾಳೆ ಅಮಾಸೆ ಐತಿ. ನಾಳೆ ಅಮಾಸೆ ಬೆಳಗ್ಗೆ ಏಳು ಗಂಟೆಗೆ ಬಂದು ನಾಳೆ ಬೆಳಗ್ಗೆ ಏಳು ಗಂಟೆಗೆ ಹೋಗ್ತೈತಿ. ಮತ್ತೆ ಆ್ಯಕ್ಚುಲಿ ನಾಳೆನೇ ಮಾಡ್ಬೇಕಾಗುತ್ತಲ್ರಿ ಅಮಾಸೆ. ಅದಕ್ಕಂಥೇಳಿ ಕ್ಯಾಲೆಂಡರ್ ಒಳಗೆ ಏನೈತಿಲ್ಲ ಸೋಮವಾರ ಕೊಟ್ಟಾರು, ಆದ್ರೆ ಅಮಾಸೆ ಬರೋದು ನಾಳೆ ಬೆಳಗ್ಗೆನೆ ಬರ್ತೈತಿ ಅಂತ. ಅದಕ್ಕೆ ಇವತ್ತ ದೇವರ ಎಲ್ಲ ತಿಕ್ಬಿಟ್ಟು ಪೂಜೆ ಮಾಡಿ ಆಮೇಲೆ ನಾಷ್ಟ ಮಾಡಿ ಕೊಡೋದ್ರಿ. ಟೈಮ್ ಎಷ್ಟಾಗೈತಪ್ಪ?
ಏಳುವರೆ.
ಏಳುವರೆ ಆಗೈತೆ ಟೈಮ್. ಪಟ್ ಪಟ್ ಅಂತ ಒಂದು ಹದಿನೈದು ನಿಮಿಷನೊಳಗೆ ದೇವರ ತಿಕ್ಕಿ ಒಂದು ಹದಿನೈದು ನಿಮಿಷ ಒಳಗೆ ಪಲ್ಯ ಚಟ್ನಿ ಮಾಡಿ ದೋಸೆ ಹಾಕಿ ಕೊಡ್ತೀನಿ ರೀ. ಎಂಟು ಎಂಟೂವರೆ ಇಟ್ಗೆ ನಮ್ಮ ತನುಂದು ಇವತ್ತು ಲಾಸ್ಟ್ ಎಕ್ಸಾಮ್ ಐತ್ರಿ. ತನಗೆ ಆಲ್ the best. ಇವತ್ತು ಲಾಸ್ಟ್ ಎಕ್ಸಾಮ್ ಒಂದು ಮುಗೀತಿಲ್ಲ, ಫುಲ್ ಆರಾಮ್ ಅನ್ಸುತ್ರಿ, ಟೆನ್ಷನ್ ಇರಂಗಿಲ್ಲ. ಆದ್ರೆ ಬೆಳಿಗ್ಗೆ ಅಡ್ಗೆ ಮಾಡೋದಂತೂ ಇದ್ದೇ ಇರ್ತೈತಿ. ಮನೋಜ್ರ ಕರಾಟೆ ಕ್ಲಾಸಿಗೆ ಹೋಗ್ತಾನೆ ಈಗ, ಅವನಿಗೆ ದೋಸೆ ಹಾಕಿ ಕೊಡ್ಬೇಕು. ಎಷ್ಟೊತ್ತಿಗೆ ಹೋಗ್ತೈತಿ?
ನಾ ಎಂಟಕ್ಕೆ ಹೋಗ್ತೀನಿ ರೀ.
ಎಂಟಕ್ಕೆ ಹೋಗ್ತಿಲ್ಲ, ಎಂಟುವರೆಗೆ ಮಾಡ್ತೀನಿ ನಾನು. ಹ್ಞೂ ಈಗ ಫಸ್ಟಿಗೆ ದೇವರ ತಿಕ್ತೀನಿ ರೀ ನಾನು. ದೇವರ ಎಲ್ಲ ತೆಗೆದ್ಬಿಟ್ಟು ತಿಕ್ಕಿ ತೊಳೆದ ಜೋಡಿಸ್ಕೊಂಡು ಪೂಜೆ ಮಾಡೋದು.
ಈಗ ನೋಡ್ರಿ ನಾಷ್ಟದ ಕೆಲಸ ಸ್ಟಾರ್ಟ್ ಆಗೈತಿ. ಚಟ್ನಿಗೆ ರೆಡಿ ಮಾಡ್ಕೊಳತ್ತೀನಿ. ಮತ್ತೆ ಬಟಾಟೆ ಪಲ್ಯ. ನಮ್ಮ ಮನೆಯವ್ರಿದ್ರೆ ಪೂಜೆ ಮಾಡತ್ತಾರು. ಅರಿಶಿನ ಕುಂಕುಮ ಹಚ್ಚೋದು ಎಲ್ಲ ಮಾಡಿ ಪೂಜೆ ಮಾಡ್ತಾರ ಅವರು. ಅವ್ರು ಪೂಜೆ ಆಗತ್ತಿಗೆ ನಾನು ಈ ಕಡೆ ನಾಷ್ಟಕ್ಕೆ ರೆಡಿ ಮಾಡ್ಬಿಡ್ತೀನಿ. ಟೈಮ್ ಎಷ್ಟಾಗೈತಿ ಈಗ? ಆಯ್ತು ಟೈಮ್ ಇಂದ ಎಂಟಾತ?
ಎಂಟು ಆಗೈತೆ ರೀ. ಹ್ಞೂ.
ಆಯ್ತು, ಹತ್ತು ನಿಮಿಷ ರೆಡಿ ಆಗ್ಬಿಡ್ತೈತಿ. ಅದೇನು ಮಾಡತ್ತಿ?
ತಂಪಾಗೈತೆ.
ಪಂಪ್ ಹತ್ತಾಗತ್ತಿ. ಫ್ರಿಜ್ನಾಗ ಹೋಗಿ ಕೂಡ ಮನು ಇದ್ರೆ ಏನ ಹೇಳ್ಬೇಕಂದೆ, ಯುಗಾದಿಗೆ ಫೋನ್ ಬೇಕಂತ್ರಿ. ನಾನು ರೊಕ್ಕ ಕೊಡ್ಬೇಕಂತ ನಮ್ಮ ಬ್ಯಾಂಕ್ ಒಳಗಿಂದು. ಎಷ್ಟು ಕೊಡ್ಬೇಕ? ಹ್ಮ್ ಐವತ್ತು ಸಾವಿರ ಕಮ್ಮಿನ ಬಿಡಿಯಪ್ಪ, ಇರುದ ಒಂದು
ಕೊಡ್ರಿ ಒಂದು ಐವತ್ತು ಸಾವಿರ ರೂಪಾಯಿ. ನಾ ಎಷ್ಟು ಕೇಳೀನಿ ರೀ, ನೀವು ಎಷ್ಟು ಹೇಳ್ತೀರಿ?
ಹಂಗಲ್ಲ ಹೇಳ್ದೆ. ಈ ಫಸ್ಟಿಗೆ ನಾಷ್ಟ ಮಾಡ್ಕೊಡೋಣ, ಆಮೇಲೆ ರೊಕ್ಕ ಕೊಡೋಣ. ಹೋಗಿ ತಕೊಂಬರ್ಬೇಕು ಇವತ್ತು, ನೋಡೋಣ. ತಗೋ ಆಯ್ತು ನೋಡಿ, ನಾಷ್ಟಕ್ಕೆ ರೆಡಿ ಹತ್ತು ನಿಮಿಷ ಒಳಗಡೆ.
ಹಾಂ
ಹಾಂ ನಾಷ್ಟ ಮಾಡಿ ಪಟ್ ಪಟ್ ಅಂತ.
ಹಾಂ.
ನೀ ನಾಷ್ಟ ಮಾಡಿ ಹೋಗ್ಬಿಟ್ರೆ ನನಗೂ ಟೆನ್ಷನ್ ಇರಲ್ಲ.
ಈಗ ಎಲ್ಲರದು ನಾಷ್ಟ ಆಯ್ತು ನೋಡ್ರಿ. ಎಲ್ಲರಿಗೂ ಹಾಕಿಕೊಟ್ಟು ಅಜ್ಜಾಗೂ ಹಾಕಿಕೊಟ್ಟು ಡಬ್ಬಿ ಕಟ್ ಕಟ್ಟಿ ಕಳಿಸಿ ಅಂದ್ರೆ ಕೊಟ್ಟು ಬರಾಕೆ ಹೋಗ್ಯಾರ ನಮ್ಮ ಮನೆಯವ್ರು ನಾಷ್ಟ ಮಾಡಿಬಿಟ್ಟು. ಇನ್ನು ನಾನು ನಾಷ್ಟ ಮಾಡೋದು ನೋಡ್ರಿ. ಮಸ್ತಾಗೆ ದೋಸೆ, ಈ ರೀತಿ ದೋಸೆ ಅಂದ್ರೆ ನಂಗೆ ಇಷ್ಟ ಆಗ್ತಾವೆ. ಸ್ವಲ್ಪ ಬ್ರೆಡ್ ಥರ ರೀ ಟೇಸ್ಟ್ ಆಗ್ತಾವೆ. ಅದೇ ರೀತಿ ಹಾಕ್ಕೊಂಡು ನಾಷ್ಟ ಮಾಡತ್ತೀನಿ ನೋಡ್ರಿ. ನಾಷ್ಟ ಮಾಡೋದು ಬರ್ರಿ.
ಈ ಟೈಮ್ ಮೂರು ಗಂಟೆ ಆಗೈತಿ ನೋಡ್ರಿ. ಊಟ ಆಯ್ತು, ಐಸ್ ಕ್ರೀಮ್ ತಿಂದಾಯ್ತು. ಆದ್ರೂ ಇನ್ನ ದಗಿ ಹೋಗಲ್ಲ ಆಗೈತಿ. ಮತ್ತ ಅಜ್ಜ ರೊಟ್ಟಿ ಮಾಡಿ ಕಟ್ಟಾಯ್ತು. ನಮ್ಮ ಮನೆಯವ್ರಿಗೆ ಜಗಳ ತಗಾಯ್ತು. ಎರಡು ಗಂಟೆಗೆ ಬಂದು ರೊಟ್ಟಿ ಮಾಡಂತ ಹೇಳಿ ಕಿರ್ಕಿರಿ ಮಾಡತ್ತಿದ್ರು. ಮತ್ತೆ ರೊಟ್ಟಿ ಮಾಡಿ ಕೊಟ್ಟೇರಿ. ಅಜ್ಜಾಗ ಶೇಂಗಾ ಸಾರು ರೊಟ್ಟಿ ಮಾಡಿ ಕಟ್ಟಿ ನಾವು ದೋಸೆ ಹಾಕೊಂಡ್ ತಿಂದು, ಈಗ ಐಸ್ ಕ್ರೀಮ್ ತಂದಿದ್ರು, ಐಸ್ ಕ್ರೀಮ್ ತಿಂದು ಈಗ ಮತ್ತೆ ಆಪಲ್ ಜ್ಯೂಸ್ ನೋಡ್ರಿ. ಈಗಂತೂ ಎಷ್ಟು ತ್ರಾಸ ಆಕತೈತಿ ಅಂದ್ರೆ ಒಟ್ಟ ಕೈಕಾಲ್ದಾಗ ಶಕ್ತಿ ಇಲ್ಲಾರ್ದಂಗ ಆಗೈತಿ. ಅಷ್ಟು ಬಿಸಿಲು ಅಂದ್ರೆ ಬಿಜಾಪುರ ಬಿಟ್ಟು ಎಲ್ಲರೂ ಹೋಗ್ಬಿಡ್ಬೇಕು ಅನ್ಸಾತೈತಿ.
ಕಾಶ್ಮೀರ್ಗೆ ಹೋಗಿ ನಡಿ.
ಕಾಶ್ಮೀರಕ್ಕೆ ಹೋಗೋಣ.
ಹ್ಮ್.
ನಮ್ಮೂರ್ ಬಿಟ್ಟು ಬೇರೆ ಕಡೆ ಹೋಗಾಕ ಆಗಂಗಿಲ್ಲ. ಏನ್ ಮಾಡೋದು, ಎಷ್ಟ ಬಿಸಿಲಾಗೈತ್ರಿ. ಮಳಿ ಬಂದ್ರೆ ಸಾಕಾಗೈತಿ, ಅಷ್ಟು ಸಿಕ್ಕಾಪಟ್ಟೆ ಬಿಸಿಲೈತಿ. ಏನ್ ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಬರೇ ಊಟ ಮಾಡಾಕ ಮನ್ಸು ಇಲ್ರಿ, ಅದು ಬರೀ ಏನ್ ತಣ್ಣ ತಣ್ಣ ಕುಡಿಬೇಕ ಅನ್ಸುತ್ತ. ಬಟ್ ಜ್ಯೂಸ್ ಮಾಡ್ದೆ. ಇನ್ನು ಜ್ಯೂಸ್ ಕುಡ್ದ್ಬಿಟ್ಟು ಮತ್ತ ಇನ್ನ ಅರ್ಬಿ ಅದಾವ್ರಿ, ಅರ್ಬಿ ತೊಳಿಬೇಕು. ಹೆಣ್ಮಕ್ಳು ಹೆಂಗ್ ಗೊತ್ತದ್ರಿ, ಈ ಕಡೆ ಬಿಸಿಲು ಸಹಿಸ್ಕೋಬೇಕು, ಈ ಕಡೆ ಮನಿ ಕೆಲ್ಸಾನು ಮಾಡ್ಬೇಕು. ಅದು ಇಲ್ಲ, ಖಾಲಿ ಐತಿ. ಆ ಸರಿ.
ಹ್ಞೂ ಇನ್ನಷ್ಟು ಹಾಲು ಹಾಕ್ಬೇಕಂದ್ರೆ ಬಟ್ ಸಾಲು ಅಂತ ಬಿಟ್ಟೆ ಅದು. ಇದ್ರೊಳಗನ ಇಷ್ಟಿಷ್ಟ ಸಾಕ ತಗೋ, ಅದು ಅನ್ನ ಕೊಡ್ತೀನಿ.
ನೋಡ್ಬಿಡ್ರಿ.
ಇನ್ನ ತಗೋ. ಬಾದಾಮಿ ಗೋಡಂಬಿ ಸ್ವಲ್ಪ ಪೌಡರ್ ಮಾಡಿ ಇಟ್ಟಿದ್ದೆ ರೀ, ಇನ್ನೊಂದು ಸ್ವಲ್ಪ ಟೇಸ್ಟ್ ಆಗಲಿ ಅಂತೇಳಿ. ಹಾಗಾದ್ರೆ ನಮ್ಮ ತಮ್ಮಂದು ವ್ಯವಸ್ಥೆ ಮಾಡ್ದೈತಿ. ಇವತ್ತು ಲಾಸ್ಟ್ ಎಕ್ಸಾಮ್ ಮುಗಿತ್ಲ, ಅದು ಸ್ಕೂಲ್ ಡ್ರೆಸ್ ಅದಕ್ಕೆ ಕಾದಿಲ್ಲ, ಹಂಗೆ ಕುಂತಾವು. ಮೆಹಂದಿ ಹಚ್ಚಿದ್ದೆ ಮಧ್ಯಾಹ್ನ, ತಲೆ ತೊಳ್ಕೊಂಡಾವು. ಈಗ ಎಣ್ಣೆ ಹಚ್ಚೋದು ನೋಡ್ರಿ, ಅದು ಕೊಬ್ಬರಿ ಎಣ್ಣೆ ಮತ್ತು ಇದು ಆಲ್ಮಂಡ್ ಆಯಿಲ್ ಅಂತಾರಲ್ಲ, ಏನು ಬದಾಮಿ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಚ್ಚಾಕತ್ತಿದ್ರಿ. ನಮ್ದಂತೂ ನಾವು ಮಾಡ್ಕೋದಾಗಲ್ಲ, ಇನ್ನು ಮಕ್ಕಳಿಗಾದ್ರೂ ಸ್ವಲ್ಪ ಚಲೋ ಹೊತ್ನಾಗೆ ಏನ್ ಮಾಡೋದು, ಆ ಚಲೋ ಹೊತ್ನಾಗೆ ಮಸಾಜ್ ಮಾಡೋದು ತಲಿ. ಎಕ್ಸಾಮ್ ಮುಗೀತಲ್ಲ, ಹಿಂಗೆ ರಿಲ್ಯಾಕ್ಸ್ ಆಗಿ ಎಣ್ಣೆ ಹಚ್ಕೊಂಡು ಮಕ್ಕೊಂಡ್ಬಿಡ್ತಾಳ ತನು. ಇಲ್ಲಿ ಬೀಳ್ತಿತ್ತಲ್ಲ. ಈ ರೀತಿ ರೂಟಿಗೆ ಹಚ್ಬೇಕ್ರಿ. ಫಸ್ಟಿಗೆ ರೂಟಿಗೆಲ್ಲ ಹಚ್ಚಿ ಮಸಾಜ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ತುದಿ ತನಕನೂ ಹಚ್ಬೇಕು. ಅಂದ್ರೆ ಕೂದ್ಲು ಏನೈತಲ್ರಿ ಸ್ವಲ್ಪ ಈ ಬ್ಯಾಸ್ಗ್ಯಾಗ ಸ್ಟ್ರಾಂಗ್ ಆಗ್ತಾವು. ಎಣ್ಣೆ ಹಚ್ಲಿಕ್ಕಂದ್ರ ಕೂದ್ಲು ಜಾಸ್ತಿ ಉದ್ರಾಕ ಸ್ಟಾರ್ಟ್ ಆಗ್ಬಿಡ್ತಾವು. ವಾರದಾಗ ಒಂದ್ಸಲ ಆದ್ರೂ ಎಣ್ಣೆ ಹಚ್ಬೇಕ್ರಿ. ಮಸ್ತ್ ಎಣ್ಣೆ ಹಚ್ಚಿ ಮಸಾಜ್ ಮಾಡೋಣ. ನಮ್ಮ ನಮ್ಮ ತನು ಇದ್ರೆ ಸಂಜೆ ಊಟಕ್ಕೆ ಅವಲಕ್ಕಿ ತಿನ್ನೋದು ಇವತ್ತು. ನನಗಂತೂ ಅಡುಗೆ ಮಾಡಕ್ಕೆ ಭಾಳ ಅಂದ್ರೆ ತ್ರಾಸ ಆಕತೈತಿ, ಫುಲ್ ತಲೆನೋವು, ಹಿಂಗಾಗಿ ಕೈಕಾಲು ಸುಸ್ತಾಗೋದು, ಸಿಕ್ಕಾಪಟ್ಟೆ ಬಿಸ್ಲಿಗೆ ಹಂಗೆ ಆಕತೈತೋ ಗೊತ್ತಿಲ್ರಿ. ಅದಕ್ಕೆ ಮನ್ಕೊಂಡಿದ್ದೆ. ನಮ್ಮ ತನು ಇದ್ರೆ ಅವಲಕ್ಕಿ ಮಾಡಾಕತ್ತಾಳು. ಅವಲಕ್ಕಿ ಮಾಡಿ ತಿಂದ ಮನ್ಕೊಳ್ಳೋದು ನೋಡ್ರಿ. ಒಗ್ಗರ್ಣೆ ರೆಡಿ ಆಗೈತಿ. ಅವಲಕ್ಕಿ ಅಷ್ಟ ತೊಯ್ಸ್ ಕೊಟ್ಟಿದ್ದೀನಿ ರೀ ನಾನು. ನಮ್ಮ ಮನೆಯವ್ರು ಇದ್ರೆ ರೊಟ್ಟಿ ಮಾಡಂತ ಅನ್ ಅನ್ನಕತ್ತಿದ್ರು, ಬಟ್ ಮಧ್ಯಾಹ್ನ ರೊಟ್ಟಿ ಮಾಡಿದೀನಿ, ಬೆಳಗ್ಗೆ ಇದ್ರೆ ದೋಸೆ. ಈಗ ಏನಾರ ಸ್ವಲ್ಪ ಮಾಡ್ಕೊಂಡ ತಿಂದ್ಬಿಡೋದ್ರಿ. ಮತ್ತು ಮುಂಜಾನೆ ಎದ್ದ ಇರತೈತಿ ಅಡ್ಗೆ ಮಾಡೋದು. ನಂಗಂತೂ ಸ್ವಲ್ಪ ತಣ್ಣ ತಣ್ಣ ಬಂದಂಗೆ ಆಗೋದು, ಫುಲ್ ತಲೆನೋವು ಎಲ್ಲ ಸ್ಟಾರ್ಟ್ ಆಗೈತಿ. ಅದಕ್ಕಂತ ನಮ್ಮ ತನು ಮಾಡಾಕತ್ತಾವ. ಅವಲಕ್ಕಿ ಮಾಡ್ಕೊಡ್ತಾವ್ರಿ, ಒಂಚೂರು ಅವಲಕ್ಕಿ ತಿಂದ್ಬಿಟ್ಟು ಮನ್ಕೊಳ್ಳೋದು. ಹಾಕು ಅವಲಕ್ಕಿ. ಹ್ಞೂ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡೋಣ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಇದು ನೆಕ್ಸ್ಟ್ ಡೇ ನೋಡ್ರಿ. ಅಂದ್ರೆ ನಿನ್ನೆ ಜಾಸ್ತಿ ನನಗೆ ಏನು ರೆಸಿಪಿನೂ ಮಾಡೋಕ್ಕಾಗಿದ್ದಿಲ್ಲ, ವಿಡಿಯೋ ಜಾಸ್ತಿ ಮಾಡೋಕ್ಕಾಗಿದ್ದಿಲ್ಲ, ಸ್ವಲ್ಪ ಟಯರ್ಡ್ ಅನ್ಸಾಕತ್ತಿತ್ತು. ಹಿಂಗಾಗಿ ರಾತ್ರಿನೇ ಜಲ್ದಿ ಮನ್ಕೊಂಡ್ಬಿಟ್ಟಿದ್ದೆ ರೀ. ಸ್ವಲ್ಪ ಅವಲಕ್ಕಿ ತಿಂದ್ಬಿಟ್ಟು ಎಣ್ಣೆ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಮನ್ಕೊಂಡಿದ್ದೆ ರೀ. ಈಗ ಬೆಳಗ್ಗೆ ಎದ್ದು ಗ್ಯಾಸ್ ಕಟ್ಟಿ ಒರೆಸಿ ಮತ್ತು ಸ್ವಲ್ಪ ಬಾಟಲ್ ಇದ್ದು ರೀ ಒಂದು ಮೂರ್ನಾಲ್ಕು, ಅವನ್ನೆಲ್ಲ ತೊಳೆದಿಟ್ಬಿಟ್ಟು ಮನುಗ ನೀರೆಲ್ಲ ತುಂಬಿಕೊಡ್ಬೇಕಲ್ರಿ, ಕರಾಟೆ ಕ್ಲಾಸಿಗೆ ಹೋಗ್ತಾನಲ್ಲ ಅದಕ್ಕಂತೆ ತೊಳೆದಿಟ್ಟು ಈಗ ಗ್ಯಾಸ್ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಇನ್ನು ಮನುಗೆ ಹಾಲು ಕಾಸಿ ಕೊಡ್ತೀನಿ ರೀ. ಇವತ್ತು ಏನೂ ಮಾಡೋಕ್ಕಾಗಿಲ್ಲ, ಮನೊಂದ್ಸಲಿಂದ ಸಲಾಡು ಮಾಡೋಕ್ಕಾಗಿಲ್ಲ ರೀ, ನಿನ್ನೆ ನೆನಪಾಗಿಲ್ಲ ಯಾವ ಕಾಳು ನೆನೆಸಿಡಾಕ. ಅದಕ್ಕೆ ಹಾಲು ಕಾಸಿ ಕೊಟ್ಬಿಡ್ತೀನಿ. ಜಲ್ದಿನೇ ಹೋಗ್ತಾನಂತವ, ಒಂದೊಂದ್ಸಲ ಲೇಟ್ ಮಾಡ್ತಾನ್ರಿ, ಒಂದೊಂದ್ಸಲ ಜಲ್ದಿನೇ ಹೋಗ್ತಾನಂತ ಹೇಳ್ತಾನು. ಅದಕ್ಕಂತ ಬರೀ ಹಾಲು ಕಾಸಿ ಕೊಟ್ಬಿಡ್ಬೇಕಂತೇಳಿ ಕಾಸಕ್ಕೆ ಇಟ್ಟಿದ್ದೀನಿ ನೋಡಿರಿ. ಸ್ವಲ್ಪ ನಾನು ಲೇಟ್ ಮಾಡಿ ಎದ್ದೆ.
ಈಗ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ಹಾಲು ಅಷ್ಟು ಹಾಕಿ ಕೊಟ್ಬಿಟ್ಟೆ ಅಂದ್ರೆ ಮತ್ತೆ ಜಳಕ ಗಿಳಕ ಮಾಡಿ ಬಂದು ಸ್ವಲ್ಪ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ನಿನ್ನೆ ಸ್ವಲ್ಪ ದೋಸೆ ಹಿಟ್ಟು ಐತಿ, ಅದನ್ನೇ ಹಾಕಿ ಕೊಡ್ತೀನಿ ನನ್ನ ತಂದೆ. ದೋಸೆ ಹಾಕಿ ಚಟ್ನಿ ಮಾಡಿ ಕೊಡ್ತೀನಪ್ಪಿ ಅಂತಂದೆ. ಬ್ಯಾಡ ಮಮ್ಮಿ, ಹಾಲಷ್ಟು ಹಾಕಿ ಕೊಡ್ರಿ ಸಾಕು ಅಂತಂದ. ಅದಕ್ಕಂತ ಹಾಲು ಕಾಸಕ್ಕೆ ಇಟ್ಟಿದ್ದೆ ರೀ. ಈಗ ಹಾಲು ಹಾಕಿ ಕೊಟ್ಬಿಡ್ತೀನಿ. ಮಕ್ಕಳು ಎಲ್ಲರೂ ಹೊರಗೆ ಹೋಗ್ತಿದ್ರಂದ್ರೆ ಸ್ವಲ್ಪ ಊಟ ಗೀಟ ಮಾಡಿ ಹೋದ್ರೆ ಎಲ್ಲ ತಾಯ್ದರಿಗೆ ಸಮಾಧಾನ ಅನ್ಸುತ್ತೆ ರೀ. ಬಟ್ ಖಾಲಿ ಹೊಟ್ಟೆಲಿ ಹೋಗ್ಬಿಟ್ರೆ ನಮಗೂ ಸ್ವಲ್ಪ ಬೇಜಾರಾಗುತ್ತೆ. ಈಗ ಮನೂ ಕ ಕರಾಟೆ ಕ್ಲಾಸಿಗೆ ಹೋದಾರಿ. ನಾನು ಜಳಕ ಗಿಳಕ ಮಾಡಿ ಬಂದೆ. ಎಣ್ಣೆ ಹಚ್ಕೊಂಡಿದ್ದೆ ಅಲ್ರಿ ತಲೆಗೆ, ತಲೆ ಶಾಂಪು ಹಾಕಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ರೀ. ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ರೀ. ಫಸ್ಟಿಗೆ ಒಂದು ಗ್ಲಾಸ್ ಸೋರೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದು ಬಿಡ್ತೀನಿ ರೀ. ಯಾಕಂದ್ರೆ ಸುಸ್ತು ಆಕತೈತಿಲ್ಲ, ಸ್ವಲ್ಪ ಏನಾದರೂ ಹೊಟ್ಟಿಗೆ ಹಾಕಿಬಿಟ್ರೆ ಸ್ವಲ್ಪ ಶಕ್ತಿ ಬರ್ತೈತಿ. ಅದಕ್ಕೆ ಶಕ್ತಿನೂ ಬರ್ತೈತಿ ಮತ್ತು ಕೈಕಾಲು ಸ್ವಲ್ಪ ಅಶಕ್ತಿ ಆದಂಗೆ ಆಕೈತಲ್ರಿ. ಈ ರೀತಿ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ಬಿಟ್ರೆ ಸ್ವಲ್ಪ ಚಲೋ ಅನ್ಸುತ್ತೆ, ಮತ್ತು ಅಡುಗೆ ಕೆಲಸ ಎಲ್ಲ ಮಾಡೋಕ್ಕೆ ಸ್ವಲ್ಪ ಶಕ್ತಿ ಬರ್ತೈತೆ ರೀ. ಅದಕ್ಕೆ ಫಸ್ಟಿಗೆ ಒಂದು ಗ್ಲಾಸ್ ಸೋರೆಕಾಯಿ ಜ್ಯೂಸ್ ಮಾಡಾಕತ್ತಿದ್ದೀನಿ. ಒಂದು ಅರ್ಧ ಸೋರೆಕಾಯಿ ತೊಗೊಂಡ್ಬಿಟ್ಟು ಅದನ್ನ ಸಣ್ಣಗೆ ಕಟ್ ಮಾಡಿ ಮಿಕ್ಸರ್ಗೆ ಹಾಕಿ ರುಬ್ಕೊಂಡ್ಬಿಟ್ಟು ನಿಂಬೆಹಣ್ಣು ಉಪ್ಪು ಹಾಕ್ಕೊಂಡು ಕುಡಿಯೋದು ಅಷ್ಟೇ ರೀ. ಏನು ದೊಡ್ಡ ಕೆಲಸನೆಲ್ಲ, ಚಹಾ ಕುಡಿಯೋಕ್ಕಿಂತ ಈ ರೀತಿ ಕುಡಿಯೋದು ಬೆಸ್ಟ್ ನೋಡಿರಿ. ಪದೇ ಪದೇ ಏನು ಹೇಳ್ತೀರಿ ಬಿಡ್ರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಪ್ಲೀಸ್ ನೀವು ಎಲ್ಲ ಹೆಣ್ಮಕ್ಳು ಸ್ವಲ್ಪ ಬೆಳಗ್ಗೆ ಎದ್ದು ಆ್ಯಕ್ಟಿವ್ ಆಗಿರ್ಬೇಕಂದ್ರೆ ಒಂದು ಗ್ಲಾಸ ಸೋರೆಕಾಯಿ ಜ್ಯೂಸ್ ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ಮತ್ತು ಚಹಾ ಬದಲಿ ಈ ರೀತಿ ಮಾಡ್ಕೊಂಡು ಕುಡಿಯೋದು ತೀರಾ ಬೆಸ್ಟ್. ಈಗ ಸೋರೆಕಾಯಿ ಜ್ಯೂಸ್ನು ರೆಡಿ ಆಗೈತೆ ನೋಡಿರಿ. ಇನ್ನು ಸೋಸ್ಬಿಡ್ತೀನಿ. ಸೋಸಿ ಕುಡಿಬೇಕಷ್ಟೇ ರೀ. ನೀವು ಹಂಗೆ ಕುಡಿತಿದ್ರೆ ಹಂಗೆ ಕುಡಿಬೋದು, ಬಟ್ ಸೋಸ್ಕೊಂಡು ಕುಡಿಯೋದು ನನಗೆ ಇಷ್ಟ ಆಗ್ತೈತಿ. ಮತ್ತು ಅದನ್ನ ವೇಸ್ಟ್ ಮಾಡೋಂಗಿಲ್ಲ ರೀ. ನೀವು ಚಪಾತಿ ಹಿಟ್ಟಿಗಾದರೂ ಹಾಕಿ ಕಲಸಿ ಚಪಾತಿ ಮಾಡ್ಕೋಬೋದು. ನಾನಿಲ್ಲಿ ದೋಸೆ ಹಿಟ್ಟು ಐತಲ್ರಿ, ದೋಸೆ ಹಿಟ್ಟಿಗೆ ಇವತ್ತು ಅದನ್ನ ಸೋರೆಕಾಯ್ದು ಸೋಸಿರ್ತೀನಲ್ರಿ, ಅದು ಪೇಸ್ಟ್ ಗತ್ಲೆ ಆಗಿರ್ತೈತಿಲ್ಲ, ಅದನ್ನ ಹಾಕಿಬಿಟ್ಟು ದೋಸೆ ಮಾಡ್ಕೊತೀನಿ. ಚಪಾತಿ ಹಿಟ್ಟಿಗೆ ಹಾಕಿಬಿಟ್ರಂತೂ ಇನ್ನೂ ಮಸ್ತ್ ಆಗುತ್ತೆ ರೀ. ನಾನು ಮೊನ್ನೆ ಒಂದು ಸಲ ತೋರಿಸಿದ್ದೆ ಅಲ್ರಿ, ಚಪಾತಿ ಹಿಟ್ಟಿಗೆ ಹಾಕಿ ಸ್ವಲ್ಪ ಕಸೂರಿ ಮೆಂತಿ ಅಜ್ವೇನ ಹಾಕಿಬಿಟ್ಟು ಮಾಡಿಬಿಟ್ರಂತೂ ಮಸ್ತ್ ಆಗಿದ್ದು ರೀ ಪರೋಟ, ಸೋರೆಕಾಯಿ ಪರೋಟ. ಈಗ ನಾನು ಜ್ಯೂಸ ಸೋಸಾಕೆ ಇಟ್ಟಿದ್ದೆ ಅಲ್ರಿ, ಈ ಕಡೆ ಚಟ್ನಿ ಮಾಡೋಕ್ಕೂ ರೆಡಿ ಮಾಡಾಕತ್ತಿದ್ದೀನಿ. ಅದ ಜಾರಿಗಿನ ದೋಸೆ ಹಿಟ್ಟಿಗೆ ಏನೈತಲ್ಲ ಒಂದು ಚಮಚದಷ್ಟು ಅಜ್ವಾನ ಹಾಕಿದ್ದೀನಿ, ಮತ್ತು ಒಂದು ಎರಡು ಚಮಚದಷ್ಟು ಕಡ್ಲೆ ಹಿಟ್ಟು ಹಾಕಿದ್ದೀನಿ ರೀ. ಮತ್ತು ಸೋರೆಕಾಯಿ ಸೋಸ್ಬಿಟ್ಟು ಇಟ್ಟಿದ್ದೆ ಅಂದರೆ ಅದನ್ನೂ ಒಂದು ಎರಡು ಬೌಲ್ ಹಾಕ್ತಿದ್ದೆ, ದೊಡ್ಡ ಬೌಲ ಅದನ್ನಷ್ಟು ಹಾಕಿದ್ದೀನಿ. ಆಲ್ರೆಡಿ ಇನ್ನೂ ನಿನ್ನೆನೇ ಉಪ್ಪು ಹಾಕಿಬಿಟ್ಟಿದ್ದೆ ರೀ, ಅದು ಜಲ್ದಿ ಉಬ್ಬಿತ್ತು ಅಂದ್ರೆ ಲೇಟ್ ಮಾಡಿ ರುಬ್ಬಿದ್ದೆಲ್ಲ ಬೆಳಗ್ಗೆ, ಹಿಂಗಾಗಿ ಉಪ್ಪು ಹಾಕಕ್ಕೆ ಹೋಗಿಲ್ಲ. ಈಗ ಸ್ವಲ್ಪ ಕಸೂರಿ ಮೆಂತಿ ಹಾಕ್ತೀನಿ ರೀ ನಾನು. ನೀವು ಕಸೂರಿ ಮೆಂತಿ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಕೊತ್ತಂಬರಿ ಸೊಪ್ಪಾದರೂ ಹಾಕ್ಬೋದು. ನನ್ನ ಕಡೆ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು ರೀ, ಅದಕ್ಕಂತ ನಾನು ಕಸೂರಿ ಮೆಂತಿ ಹಾಕಿದ್ದೆ. ಮಸ್ತ್ ಆಗಿದ್ದು ರೀ, ಭಾಳ ಟೇಸ್ಟ್ ಆಗಿದ್ದು, ಡಿಫ್ರೆಂಟಾಗಿ ಟೇಸ್ಟ್ ಆಗಿದ್ದು ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತಾವೆ. ಡೈಲಿ ಒಂದೇ ರೀತಿ ದೋಸೆ ತಿಂದು ಬ್ಯಾ ಬೇಸ್ ಬೇಸರ ಆಗಿತ್ತಂದ್ರೆ ಈ ರೀತಿ ಸೋರೆಕಾಯಿ ದೋಸೆನ ಮಾಡ್ಕೋರಿ, ಭಾಳ ಮಸ್ತ್ ಆಗ್ತಾವೆ. ಪಾಲಕ್ ದೋಸೆ ಆದರೂ ಮಾಡ್ಕೋಬೋದು, ಸೋರೆಕಾಯಿ ದೋಸೆ ಆದರೂ ಮಾಡ್ಕೋಬೋದು. ಸ್ವಲ್ಪ ಮಕ್ಕಳಿಗೂ ಡಿಫ್ರೆಂಟಾಗಿ ಅನ್ಸುತ್ತೆ ರೀ, ಮತ್ತು ತರಕಾರಿನೂ ತಿನ್ನಿಸ್ದಂಗೆ ಆಗುತ್ತೆ. ಬಟ್ ದೋಸೆ ಅಂದ್ರೆ ಎಲ್ಲ ಮಕ್ಕಳಿಗೆ ಸ್ವಲ್ಪ ಇಷ್ಟನೇ ಆಗ್ತಾವಲ್ರಿ. ಈ ರೀತಿ ಸೋರೆಕಾಯಿ ಅಥವಾ ಬೀಟ್ರೂಟ್, ಕ್ಯಾರೆಟ್ ಎಲ್ಲ ಹಾಕಿ ಮಾಡಿಕೊಟ್ಬಿಡೋದ್ರಿ. ಮತ್ತು ಅವ್ರಿಗೆ ಅಷ್ಟೊಂದು ಗೊತ್ತು ಆಗಂಗಿಲ್ಲ, ತಿಂದ್ಬಿಡ್ತಾರೆ ಇಷ್ಟಪಟ್ಟು. ನಾವು ಬೇರೆ ಸಪ್ರೇಟಾಗಿ ತಿನ್ನಂದ್ರೆ ತಿನ್ನಂಗಿಲ್ಲ ಅಲ್ರಿ. ಈಗ ಮಸ್ತಾಗಿ ಸೋರೆಕಾಯಿ ದೋಸೆ ರೆಡಿ ಆಗ್ಯಾವ ನೋಡ್ರಿ. ನಮ್ಮ ಮನೆಯವ್ರಿಗಂತೂ ಭಾಳ ಇಷ್ಟ ಆಗಿದ್ದು, ಮಸ್ತ್ ಆಗ್ಯಾವ ಅನ್ನಕತ್ತಿದ್ರು. ಈಗ ಎಲ್ಲರಿಗೆ ಮಾಡಿ ಕೊಟ್ಬಿಡ್ತೀನಿ ರೀ. ಫಸ್ಟಿಗೆ ಅಜ್ಜಾಗಷ್ಟು ಕಟ್ಟಿ ಕೊಟ್ಟು, ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟು, ಇನ್ನು ನಾನು ನಾಷ್ಟ ಮಾಡೋದ್ರಿ. ಈಗ ನನ್ನ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ಮಸ್ತಾಗಿ ಒಂದೆರಡು ಸಣ್ಣ ದೋಸೆ ಹಾಕ್ಕೊಂಡಿದ್ದೀನಿ. ಮತ್ತು ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ರೀ. ಅಕಸ್ಮಾತಾಗಿ ನಮ್ಗೆ ಚಟ್ನಿ ಮಾಡೋಕ್ಕಾಗಲಿಲ್ಲಪ್ಪ ಅಂತಂದ್ರೂ ನಾವು ಶೇಂಗಾ ಹಿಂಡಿ ಅಥವಾ ಈ ರೀತಿ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಮಾಡಿ ಇಟ್ಟಿದ್ದೀವಿ ಅಂದ್ರೆ ಅಡ್ವಾನ್ಸಾಗಿ ಫ್ರೀ ಟೈಮ್ದಾಗ ಹಚ್ಕೊಂಡು ಊಟ ಮಾಡ್ಬೋದು ರೀ, ಅಂದ್ರೆ ನಾಷ್ಟ ಮಾಡ್ಬೋದು. ಮಸ್ತ್ ಆಗ್ತಾವೆ ರೀ. ಸ್ವಲ್ಪ ದಿಪ್ಪ ದೋಸೆ ಹಾಕಿ ಕೊಟ್ಬಿಟ್ರೆ ಬ್ರೆಡ್ ಸಂಗಟ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಹಚ್ಕೊಂಡು ತಿಂದಂಗೆ ಟೇಸ್ಟ್ ಹತ್ತೈತೆ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಹತ್ತೈತಿ. ಈಗ ನಾನು ಮಧ್ಯಾಹ್ನ ಊಟಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಹಸಿ ಬದ್ನಿಕಾಯಿ ಪಲ್ಯ, ಮಜ್ಜಿಗೆ ಸಾರು, ಅನ್ನ ಮಾಡ್ಬೇಕಂತ ಅನ್ನ ಮಾಡಕತ್ತಿದ್ದೀನಿ ರೀ. ಅನ್ನಕ್ಕೂ ಇಟ್ಟಿದ್ದೀನಿ, ಅನ್ನ ಆಲ್ರೆಡಿ ಆಗೈತಿ. ಮತ್ತು ಈ ಕಡೆ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಫಸ್ಟಿಗೆ ಏನೈತಲ್ಲ ಹಸಿ ಬದ್ನಿಕಾಯಿ ಪಲ್ಯ ರೀ. ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಬೆಳಗ್ಗೆನೂ ಊಟ ಮಾಡಿ ಹೋಗಿಲ್ಲಲ್ರಿ, ಅದಕ್ಕೆ ಮನ್ ಮಧ್ಯಾಹ್ನ ಬಂದ ಕೂಡಲೇ ಅವನಿಗೆ ಖುಷಿ ಆಗಲಿ ಅಂತೇಳಿ ಅದಕ್ಕೆ ಹಸಿ ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ ಮಾಡಾಕತ್ತಿದ್ದೀನಿ ರೀ. ಅವನಿಗಂತೂ ಏನು ಪಲ್ಯ ಕೇಳಿಬಿಟ್ರು ಹಸಿ ಬದ್ನಿಕಾಯಿ ಪಲ್ಯನೇ ಹೇಳ್ತಾನು, ಅವ್ನಿಗೆ ಭಾಳ ಇಷ್ಟ ಆಗ್ತೈತೆ ರೀ. ಫಸ್ಟಿಗೆ ಏನು ಮಾಡೀನಿ ಅಂದ್ರೆ ನಾ ಹಸಿ ಬದ್ನಿಕಾಯಿ ಪಲ್ಯ ಮಾಡಾಕ ಬದ್ನಿಕಾಯಿ ಒಂದು ಮೂರು ಬದ್ನಿಕಾಯಿ ಮತ್ತು ಒಂದು ದೊಡ್ಡ ಸೈಜು ಉಳ್ಳಾಗಡ್ಡಿನ ಕಟ್ ಮಾಡಿ ನೀರಾಗ ಹಾಕಿ ತೊಳ್ಕೊಂಡಿದ್ದೀನಿ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಪುಡಿ ಎಲ್ಲ ಹಾಕಿ ಕಲಿಸ್ಕೋಬೇಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಹಾಕಿದ್ದೀನಿ. ಸಿಂಪಲ್ಲಾಗೆ ಮಾಡ್ಕೋಬೋದು ರೀ. ಇದೇನು ಗ್ಯಾಸ್ ಹಚ್ಚೋ ಅವಶ್ಯಕತೆನೇ ಇಲ್ಲ. ನಾವು ಎಲ್ಲರೂ ಟೂರ್ಗೆ ಹೋದಾಗ ಮಾಡ್ಕೋಬೋದು. ಸ್ವಲ್ಪ ತರಕಾರಿ ಒಂದು ಚಾಕು ಒಯ್ದು ಬಿಟ್ಟಿದ್ರೆ ಈಸಿಯಾಗೆ ಮಾಡ್ಕೊಂಬಿಡ್ಬೋದು. ಈಗ ಟೊಮೆಟೊನೂ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಧನಿಯಾ ಪುಡಿ, ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಬೋದು. ಬಟ್ ನಾನು ಕೊತ್ತಂಬರಿ ಇದ್ದಿದ್ದಿಲ್ಲ ಅಂತೇಳಿ ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ, ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ತೀನಿ. ಆ ಕಡೆ ಏನೈತಲ್ಲ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದು, ಅದು ಮಜ್ಜಿಗೆ ಸಾರಿಗೆ ರೀ. ಸದ್ದ ಎಣ್ಣೆ ಹಾಕಿ ಈ ರೀತಿ ಒಂದು ಪ್ಲೇಟ್ ಮುಚ್ಚಿ ಚಲೋ ಹೊತ್ನಾಗೆ ಈ ರೀತಿ ಮಾಡ್ಬೇಕು ರೀ. ನನ್ನ ಮಗ ಇದೇ ರೀತಿ ಮಾಡ್ತಾನೋ, ಅವ ಮಾಡಿದ್ದ ಹಸಿ ಬದ್ನಿಕಾಯಿ ಪಲ್ಯ ಭಾಳ ಟೇಸ್ಟ್ ಆಗ್ತೈತಿ ಟೇಸ್ಟ್ ಆಗ್ತೈತ್ರಿ. ಅದಕ್ಕಂತೇಳಿ ನಾನು ಅವ ರೀ ಅವ ಮಾಡಿದ ರೀತಿನೇ ಮಾಡಾಕತ್ತಿದ್ದು. ಎಲ್ಲ ಹಾಕಿಬಿಟ್ಟು ಈ ರೀತಿ ಒಂದು ಪ್ಲೇಟ್ ಮುಚ್ಚಿ ಮಸ್ತಾಗಿ ಹಿಂಗೆ ಈ ರೀತಿ ಮಾಡ್ತಾನ್ರಿ ಅವನು. ಒಂದು ನಾನು ಒಂದು ಸ್ವಲ್ಪ ಮಾಡಿದ್ದು, ಬಟ್ ಒಂದು ಹತ್ತು ನಿಮಿಷಗಟ್ಟಲೆ ಇದೇ ರೀತಿ ಅಳಗಾಡ್ಸ್ಕೊತ ಇರ್ತಾನೆ. ಅದೇನೈತಲ್ಲ ಉಪ್ಪು ಖಾರ ಎಲ್ಲ ಬದ್ನಿಕಾಯಿ ಚಲೋ ಹೊತ್ನಾಗ ಹೀರ್ಕೊಂಡ್ಬಿಡ್ತೈತಿ. ಈಗ ಎಲ್ಲ ಚಲೋತ್ನಾಗ ಅದು ಆ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮ್ಯಾಲೆ ಸ್ವಲ್ಪ ಶೇಂಗಾ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಐತ್ರಿ, ಮಸ್ತಾಗಿ ಹಸಿ ಬದ್ನಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಆ್ಯಕ್ಚುಲಿ ಇದಕ್ಕೆ ಕೊತ್ತಂಬರಿ ಸ್ವಲ್ಪ ಇದ್ರೆ ಹಾಕ್ಬೋದಿತ್ತು, ಬಟ್ ಇದ್ದಿದ್ದಿಲ್ಲ ರೀ, ಅದಕ್ಕೆ ನಾನು ಹೀಗೆ ಮಾಡ್ಕೊಂಡಿದ್ದು.
ಈಗಂತೂ ಬ್ಯಾಸ್ಗೆ ಒಳಗೆ ನಾವು ಎಷ್ಟರ ತಂದಿಡ್ರಿ ಅದು ಎರಡು ಮೂರು ದಿವ್ಸನಾಗ ಹಾಳೇ ಆಗ್ಬಿಡ್ತೈತಿ. ಮತ್ತು ಅದಕ್ಕಂತೇಳಿ ತರಾಕೆ ಹೋಗಿಲ್ಲ ರೀ. ಮೊನ್ನೆ ತಂದಿದ್ದು ಖರೆ ಎಲ್ಲ ಹಾಳಾಗಿತ್ತು ಸ್ವಲ್ಪ ಇತ್ತು, ಅದಕ್ಕೆ ಹಾಕಕ್ಕೆ ಹೋಗಲಿಲ್ಲ. ಈಗ ಮಸ್ತಾಗಿ ಹಸಿ ಬದ್ನಿಕಾಯಿ ಪಲ್ಯ ರೆಡಿ ಆಗೈತೆ ನೋಡ್ರಿ. ಎಷ್ಟು ಚಂದ ಕಾಣಕತ್ತೈತಿ, ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ. ಭಾಳ ಟೇಸ್ಟ್ ಆಗ್ತೈತ್ರಿ ಇದು ಅಂತೂ. ಸಿಂಪಲ್ಲಾಗೆ ಮಾಡ್ಕೊಂಡ್ಬಿಡ್ಬೋದು ಗ್ಯಾಸ್ ಹಚ್ಚದೇನೆ. ಈಗ ಪಲ್ಯನೂ ರೆಡಿ ಆಯಿತು, ಅನ್ನನೂ ರೆಡಿ ಆಗೈತ್ರಿ. ಸಾರು ಅಷ್ಟು ಮಾಡಿಬಿಟ್ಟು ಚಪಾತಿ ಮಾಡ್ತೀನಿ. ಫಸ್ಟಿಗೆ ಮಜ್ಜಿಗೆ ಸಾರು ಮಾಡಕ್ಕೆ ನಾನು ಮೊಸರನ್ನು ಮಜ್ಜಿಗೆ ಮಾಡ್ಕೊತೀನಿ ರೀ. ಪ್ಯಾಕೆಟ್ ಮೊಸರು ತಂದಿದ್ರಿ ಇವತ್ತು. ಅದನ್ನ ಮೊಸರು ಮನೆಯೊಳಗೆ ಹಾಕಕ್ಕೆ ನೆನಪಾಗಿತ್ತಿಲ್ಲ ರೀ. ಮತ್ತು ಈಗ ಜಲ್ದಿನ ಹಾಲು ತಂದಿದ್ದ ತಕ್ಷಣ ಒಡೆದ ಬಿಡ್ತಾವ್ರಿ, ಯಾಕೇನೋ ಬ್ಯಾಸ್ಗಿಗೆ ಹಂಗೆ ಆಗ್ತಾವೇನೋ ಗೊತ್ತಿಲ್ಲ. ಅದಕ್ಕಂಥೇಳಿ ಮ ನಿನ್ನೆ ಮೊಸರು ಹಾಕಕ್ಕೆ ಆಗಿದ್ದಿಲ್ಲ, ಅದಕ್ಕೆ ಪ್ಯಾಕೆಟ್ ತಂದಿದ್ರು. ಇದು ಅಂತೂ ಮೊಸರು ಭಾಳ ಮಸ್ತ್ ಐತೆ ನೋಡ್ರಿ, ಸಿಕ್ಕಾಪಟ್ಟೆ ಗಟ್ಟಿ ಐತಿ ಅದು. ಶ್ರೀಖಂಡ ಮತ್ತು ಅಮರ್ಖಂಡ ಮಾಡೋಕ್ಕಂತೂ ಭಾಳ ಮಸ್ತ್ ಆಗ್ತೈತಿ. ನೆಕ್ಸ್ಟ್ ಟೈಮ್ ನಾನಂತೂ ಅಮರ್ಖಂಡ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಪುರಿ ಸಂಗಟ ಅಂತೂ ಭಾಳ ಸಿಕ್ಕಾಪಟ್ಟೆ ಮಸ್ತ್ ಆಗುತ್ತೆ. ಈ ರೀತಿ ಒಂದು ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಒಂದು ಎರಡು ಮೂರು ವಾರಗಟ್ಲೆನೇ ತಿನ್ಬೋದು ರೀ ಫ್ರೀಜ್ನಾಗ ಇಟ್ಕೊಂಡು. ಅದು ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ರೆಸಿಪಿ ಶೇರ್ ಮಾಡ್ಕೊತೀನಿ. ನನಗೆ ನನ್ನ ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ಅದು ಅಂತೂ ಪುರಿ ಜೊತೆ ತಿನ್ನಾಕ. ಈಗ ಸ್ವಲ್ಪ ಮೊಸರನ್ನ ಎತ್ತಿ ಇಟ್ಕೊಂಡ್ಬಿಟ್ಟು ಉಳಿದಿದ್ದನ್ನು ಮಜ್ಜಿಗೆ ಮಾಡ್ಕೊತೀನಿ ರೀ. ಜಾಸ್ತಿ ಆಗುತ್ತಲ್ಲ ಅರ್ಧ ಲೀಟ್ರ್ ಅಂದ್ರೆ ಒಂದು ಕಾಲು ಲೀಟ್ರಷ್ಟು ಇಟ್ಟಿದ್ದೀನಿ ರೀ, ಅಂದ್ರೆ ಪಾವು ಲೀಟ್ರಷ್ಟು ಇಟ್ಟಿದ್ದೀನಿ, ಒಂದು ಪಾವು ಲೀಟ್ರಷ್ಟು ಎತ್ತಿ ಇಟ್ಟಿದ್ದೀನಿ ರೀ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಬೀಟ್ ಮಾಡ್ಕೋಬೇಕ್ರಿ, ಅಂದ್ರೆ ಮಿಕ್ಸ್ ಮಾಡ್ಕೋಬೇಕು. ನಾವು ಮಜ್ಜಿಗೆ ಹೆಂಗೆ ಮಾಡ್ಕೊತೀವಲ್ಲ ಅದೇ ರೀತಿ ನೀವು ಕಡ್ಗೋಲ್ನಾದ್ರೂ ಕ ಕಟಿಬೋದು, ಇಲ್ಲಾಂದ್ರೆ ಈ ರೀತಿ ಬರ್ತೈತಲ್ರಿ. ಈಗಂತೂ ಎಲ್ಲನೂ ಸೂಕ್ಷ್ಮವಾಗಿ ಸಿಗ್ತಾವು, ಅದಕ್ಕಂತ ನಾನು ತಂದು ಇಟ್ಟಿದ್ದೀನಿ. ಒಂದೆರಡು ಒಂದು ಸಾಂದು ಒಂದು ದೊಡ್ಡದು ಈ ರೀತಿ ಬೀಟ್ ಮಾಡಿದ್ರೆ ಅದರಲ್ಲೇ ಒಂದು ಸ್ವಲ್ಪ ಬೀಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀರು ಹಾಕಿ ಮಜ್ಜಿಗೆ ಮಾಡ್ಕೋಬೋದು ರೀ. ಫಸ್ಟಿಗೆ ಒಮ್ಮೆ ನೋಡಿ ಜಾಸ್ತಿ ನೀರು ಹಾಕಿ ಮಜ್ಜಿಗೆ ಮಾಡ್ಕೊಳಕ್ಕೆ ಹೋದಿವಿ ಅಂದ್ರೆ ಅದು ಒಡಕ್ ಒಡಕ್ ಆಗುತ್ತೆ ರೀ. ಫಸ್ಟಿಗೆ ಸ್ವಲ್ಪ ನೀರು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಮೇಲೆ ನೀರು ಹಾಕಬೇಕು. ಈಗ ಮಸ್ತಾಗಿ ಮಜ್ಜಿಗೆನೂ ರೆಡಿ ಆಗ್ಯಾವ ನೋಡಿರಿ. ಚಲೋ ಹೊತ್ನಾಗೆ ಮಾಡ್ಕೋಬೇಕು, ಮಜ್ಜಿಗೆ ಮಾಡ್ಕೋಬೇಕು ರೀ. ನಾವು ಹಂಗನೂ ಮಸ್ ಅನ್ನ ಮಜ್ಜಿಗೆ ತಿನ್ಬೋದು, ಅದೇ ಬೆಸ್ಟ್ ಆಗುತ್ತೆ ರೀ. ನನ್ನ ಮಗನಿಗೆ ಹಾಗೆ ಇಷ್ಟ ಆಗುತ್ತೆ. ಸುಮ್ಮನೆ ಬರೀ ಉಪ್ಪು ಸ್ವಲ್ಪ ಜೀರಿಗೆ ಪುಡಿ ಹಾಕಿ ಅನ್ನ ಬಿಸಿ ಅನ್ನ ಸಂಗಟ ತಿನ್ಬೋದು. ಬಟ್ ನಮ್ಮ ತನುಗೇನೈತಲ್ಲ ಈ ರೀತಿ ಒಗ್ಗರಣೆ ಎಲ್ಲ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ. ಮತ್ತು ಈಗ ಬ್ಯಾಸ್ಗಿನೂ ಐತಲ್ರಿ, ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಮಜ್ಜಿಗೆ ಸಾರು ಮಾಡೋಣ, ತಂಪೂ ಆಗುತ್ತೆ ದೇಹಕ್ಕೆ ಅಂತೇಳಿ. ಈಗ ಒಂದು ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಮತ್ತು ಒಂದು ನಾಲ್ಕೈದು ಮೆಣ್ಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಹಾಕಿದ್ದೀನಿ ರೀ. ನೀವು ಬೇಕಂದ್ರೆ ಒಣ ಮೆಣ್ಸಿನ್ಕಾಯಿ ಹಾಕ್ಬೋದು, ಯಾಕಂದ್ರೆ ಹಸಿ ಮೆಣ್ಸಿನ್ಕಾಯಿ ಸ್ವಲ್ಪ ಅಸಿಡಿಟಿ ಆಗುತ್ತಲ್ರಿ. ಮತ್ತು ಕರ್ಬೇವು ಸೊಪ್ಪು ಮತ್ತು ಕಟ್ ಮಾಡಿ ಇಟ್ಟಿದ್ದ ಒಂದು ಗಡ್ಡಿ ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಹಾಕಿಬಿಟ್ರೆ ಸ್ವಲ್ಪ ಇನ್ನಷ್ಟು ಟೇಸ್ಟ್ ಆಗುತ್ತಂತೇಳಿ. ಮತ್ತು ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕಿದ್ದೀನಿ ರೀ. ಈಗ ಚಲೋತ್ನಾಗ ಹುರ್ಕೋಬೇಕಾಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಹಿಂಗಿನ ಪುಡಿ ಹಾಕೋಣ. ಆ್ಯಕ್ಚುಲಿ ಎಣ್ಣೆ ಒಳಗೆ ಹಿಂಗೆ ಹಾಕ್ಬೋದಿತ್ತು, ಬಟ್ ಹಾಕಕ್ಕೆ ನೆನಪಾಗಿತ್ತಿಲ್ಲ ರೀ. ಈಗ ಉಪ್ಪು ಮತ್ತು ಸ್ವಲ್ಪ ಹಿಂಗೆ ಪುಡಿ ಹಾಕ್ತೀನಿ ನಾನು.
ಹಿಂಗೆ ಪುಡಿ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತಲ್ರಿ, ಅದಕ್ಕಂತ ಸ್ವಲ್ಪ ಹಿಂಗೆ ಪುಡಿ ಹಾಕಿದ್ದೀನಿ. ಈಗ ಎಲ್ಲ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾಗಬೇಕು. ನಮ್ಗೆ ಹಸಿದು ತಿನ್ನೋಕೆ ಇಷ್ಟ ಆಗ್ತಿತ್ತಂದ್ರೆ ಇದೇ ರೀತಿ ಹಂಗನೂ ಇಟ್ಕೋಬೋದು ರೀ. ಬಟ್ ಸ್ವಲ್ಪ ಹುರ್ಕೊಂಬಿಟ್ರೆ ಟೇಸ್ಟ್ ಆಗುತ್ತಂತ ನಾನು ಹುರ್ಕೊಂಡಿದ್ದೀನಿ. ಅದು ನಮ್ಮ ಚಾಯ್ಸ್ ರೀ, ಒಬ್ಬೊಬ್ರಿಗೆ ಒಂದೊಂದು ರೀತಿ ಇಷ್ಟ ಆಗ್ತೈತಲ್ಲ. ಸ್ವಲ್ಪ ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ಒಂಚೂರು ಅರಶಿನ ಪುಡಿ ಹಾಕಿದ್ದೀನಿ ರೀ, ಒಂದು ಕಾಲು ಚಮಚದಷ್ಟು. ಈಗ ಮತ್ತೆ ಒಂದು ಎರಡು ಟೇಬಲ್ ಸ್ಪೂನ ಕಡ್ಲಿ ಹಿಟ್ಟು ಹಾಕಿದ್ದೀನಿ ರೀ. ಮಜ್ಜಿಗೆ ಸಾರು ಮಾಡಮ್ದಾಗ ಸ್ವಲ್ಪ ಕಡ್ಲಿ ಹಿಟ್ಟು ಹಾಕಿಬಿಟ್ರೆ ಏನಾಗುತ್ತಲ್ಲ, ಅದು ಮಜ್ಜಿಗೆ ಭಾಳ ತೆಳ್ಳಗೆ ಅನ್ಸಂಗಿಲ್ಲ ರೀ. ಅದಕ್ಕೆ ಒಂದು ಎರಡು ಚಮಚದಷ್ಟು ಕಡ್ಲಿ ಹಿಟ್ಟು ಹಾಕಿ ಚಲೋ ಹೊತ್ನಾಗೆ ಹುರ್ಕೋಬೇಕು ರೀ. ಅಂದ್ರೆ ಕಡ್ಲಿ ಹಿಟ್ಟಿನ ವಾಸನೆ ಎಲ್ಲ ಹೋಗಬೇಕಲ್ಲ, ಒಂದೆರಡು ನಿಮಿಷ ಅಂದ್ರೆ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಚಲೋ ಹೊತ್ನಾಗ ಹುರ್ಕೊಂಬಿಟ್ಟು ಇನ್ನು ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ಬೇಕು ರೀ. ಗ್ಯಾಸ್ ಮಾಡ್ಕೊ ಬಂದ್ ಮಾಡ್ಕೊಂಡ್ಮೇಲೆ ಒಂದು ಚೂರು ತಣ್ಣಗೆ ಆಗ್ಬೇಕು ರೀ. ಒಂದು ತರ್ಟಿ ಸೆಕೆಂಡ್ ಅಥವಾ ಒಂದು ನಿಮಿಷ ಬಿಟ್ಬಿಡಬೇಕು. ಅದು ತಣ್ಣಗಾದ್ಮೇಲೆ ಮಜ್ಜಿಗೆ ಹಾಕ್ಬೇಕು ರೀ. ಬಿಸಿ ಇದ್ದಾಗ ಮಜ್ಜಿಗೆ ಹಾಕಿಬಿಟ್ರೆ ಅದು ಒಡಿತೈತಿ. ಅದಕ್ಕಂತೇಳಿ ಇನ್ನೊಂದು ರೀತಿ ಮಜ್ಜಿಗೆ ಸಾರು ಮಾಡ್ತಿದ್ರೆ ನಾನು ಕುದಿಸ್ಬಿಟ್ಟು ಅದು ಅದನ್ನೂ ಮಸ್ತ್ ಆಗುತ್ತೆ. ಬಟ್ ಇದನ್ನೇ ಇಷ್ಟ ಆಗುತ್ತೆ ಸ್ವಲ್ಪ ಜಾಸ್ತಿ ಅಂತೇಳಿ ಇದನ್ನ ಮಾಡಿದ್ದು ಫಸ್ಟ. ನೆಕ್ಸ್ಟ್ ಟೈಮ ಮಜ್ಜಿಗೆ ಒಳಗೆ ಸ್ವಲ್ಪ ಕಡ್ಲಿ ಹಿಟ್ಟು ಹಾಕಿ ಬೀಟ್ ಮಾಡ್ಕೊಂಡು ಅದು ಕುದಿಸಿ ಮಾಡಿಬಿಟ್ರೆ ಅದನ್ನೂ ಮಸ್ತ್ ಆಗುತ್ತೆ. ಅದು ಆ ಕಡೆ ರಾಜಸ್ಥಾನ ಕಡೆ ಅದು ಮಾಡ್ತಾರಲ್ರಿ ಕಡಿ ಚಾವಲ್ ಅಂತೇಳಿ, ಅದು ಆ ರೀತಿ ಮಾಡ್ಬೋದು. ಡಿಫ್ರೆಂಟಾಗಿರ್ತೈತಿ ಸ್ವಲ್ಪ ಅದು. ಈಗ ಮಜ್ಜಿಗೆ ಸಾರು ರೆಡಿ ಆಗೈತೆ ನೋಡಿರಿ. ಚಪಾತಿನೂ ಆಯಿತು, ಎಲ್ಲ ಅಡುಗೆ ಆಯಿತು. ಆಲ್ರೆಡಿ ನಮ್ಮ ಮನೆಯವ್ರದ್ದು ಊಟನೂ ಸ್ಟಾರ್ಟ್ ಆಗೈತ್ರಿ. ಇನ್ನು ನಾನಷ್ಟು ಪ್ಲೇಟ್ ಹಚ್ಕೊಂಡು ಇನ್ನು ಊಟ ಮಾಡೋದು. ನಮ್ಮ ಮನೆಯವ್ರಿಗೆ ಹೆಂಗೆ ಗೊತ್ತೇನ್ರಿ, ತಂದು ಇಟ್ಟ ತಕ್ಷಣ ಪಟ್ಟಂತ ಕೊಟ್ಟು ಬಿಡ್ಬೇಕು, ಅವ್ರಿಗೆ ವೇಟ್ ಮಾಡಪ್ಲೇ ಇಲ್ಲ ರೀ. ಅದಕ್ಕಂತ ಫಸ್ಟ್ ಅವ್ರಿಗೆ ಹಚ್ಚಿ ಕೊಟ್ಬಿಡ್ತೀನಿ, ಅವ್ರು ಊಟ ಮಾಡಲಿ ಅಂತೇಳಿ. ಮಕ್ಳಿಗೆ ಹಚ್ಕೊಟ್ಟು ನಾನು ಪ್ಲೇಟ್ ಹಚ್ಕೊಂಡೆ ಊಟ ಮಾಡೋದ್ರಿ. ಇನ್ನು ತನು ಮನು ಸ್ವಲ್ಪ ಎಂದಿರ್ತಾರು, ಆದ್ರೆ ನಮ್ಮ ಮನೆಯವ್ರು ಮಾತ್ರ ಪಟ್ಟಂತೇಳಿ ಹಚ್ಕೊಡ್ಬೇಕ್ರಿ. ಬಾಯಿ ಬಂದ ತಕ್ಷಣ ಕೈಯಾಗ ಇದ್ದ ಬಿಡ್ಬೇಕದು. ಈಗ ಪ್ಲೇಟ್ ಹಚ್ಚಿ ಹಾಕತ್ತಿದ್ದೀನಿ ನೋಡಿರಿ. ಮತ್ತು ಶಿರಾನು ಮಾಡಿದೆ ಅಂತ ತನು ಮಾಡ್ಯಾಳ, ಶಿರಾ ತಿನ್ನ ಶಿರಾ ತಿನ್ನಂಗೆ ಅನ್ಸಿತ್ತಂತ ಅದಕ್ಕಂತ ಶಿರಾ ಮಾಡಿದ್ವಿ, ತನು ಮಾಡಿದ್ಲು. ಈಗ ಮಸ್ತಾಗಿ ಪ್ಲೇಟ ರೆಡಿ ಆಗೈತೆ ನೋಡಿರಿ. ಅನ್ನ, ಸಾರು, ಹಸಿ ಬದ್ನಿಕಾಯಿ ಪಲ್ಯ, ಚಪಾತಿ, ಶಿರಾ. ಇನ್ನು ಊಟ ಮಾಡೋಣ ಬರ್ರಿ. ಊಟ ಗೀಟ ಎಲ್ಲ ಆಯ್ತು ರೀ ಮಧ್ಯಾಹ್ನ. ಮತ್ತು ಸಂಜೆ ಮುಂದಾಗನು ಕಸ ಮತ್ತು ದೇವ್ರ ಮುಂದೆ ದೀಪ ಎಲ್ಲ ಹಚ್ ಆಯಿತು. ಇನ್ನು ಮನುಗೆ ಎಣ್ಣೆ ಹಚ್ಬೇಕಂತ್ರಿ. ಅವನಿಗೆ ಮ ಮೆಹಂದಿ ಹಚ್ಚಿದ್ದೆ ನಾನು, ತಲೆ ತೊಳ್ಕೊಂಡಿದ್ದೆ, ಅದಕ್ಕೆ ಎಣ್ಣೆ ಹಚ್ತೀನಿ ಬಾ ಅಂತ ಎಣ್ಣೆ ಹಚ್ಚಾಕತ್ತಿದ್ದೀನಿ ನೋಡಿರಿ. ಕಡ್ಡಿ ಆದಂಗೆ ಆಗ್ಯಾವ ಕೂದ್ಲ, ಸಿಕ್ಕಾಪಟ್ಟೆ ದಟ್ಟ ಅದಾವ್ರಿ ಮನೋನ್ ಕೂದ್ಲು. ಹೆಣ್ಮಕ್ಳ ಕೂದ್ಲು ಈ ರೀತಿ ಇದ್ಬಿಟ್ರೆ ಅವಕ್ಕೆ ಮೇಂಟೈನ್ ಮಾಡೋದನ್ನೇ ಕಷ್ಟ, ಅಷ್ಟು ದಟ್ಟ ಅದಾವು ಮತ್ತು ಸ್ವಲ್ಪ ಬಿರುಸದಾವ್ರಿ ಕೂದ್ಲು. ಅದಕ್ಕೆ ಬೈಯಾಕತ್ತಿದ್ದೆ, ನೀ ಏನು ವ್ಯವಸ್ಥೆನ ಮಾಡಂಗೆ ಮಾಡ್ಕೊಳಂಗಿಲ್ಲ, ಬರೀ ಇದೇ ರೀತಿ ಬಿಟ್ಟು ನೋಡಿ ಹೆಂಗಾಗೈತಿ ಇದು ತಲೆ ಕಡ್ಡಿ ಆದಂಗೆ ಆಗೈತಿ ಅಂತ ಅನ್ನಕತ್ತಿದ್ದೆ. ಈಗ ಅಡಿಗೆ ಊಟ ಎಲ್ಲ ಆಯ್ತು ನೋಡ್ರಿ. ಅನ್ನ ಒಗ್ಗರಣೆ ಹಾಕಿದ್ದೆ ಮತ್ತು ಚೂಡ ಮಾಡಿದ್ದೆ, ಅದಷ್ಟು ಊಟ ಮಾಡಿದೀವಿ. ಊಟ ಮಾಡಿ ಗ್ಯಾಸ್ ಕಟ್ಟಿ ಕ್ಲೀನ್ ನಡ್ದೈತೆ ನೋಡ್ರಿ. ಸಂಜೆ ಮುಂದಾಗ ಗ್ಯಾಸ್ ಕಟ್ಟಿ ಅಂದ್ರೆ ರಾತ್ರಿ ಮನ್ಕೊಳ್ಳೋ ಮುಂದಾಗ ಗ್ಯಾಸ್ ಕಟ್ಟಿ ಕ್ಲೀನ್ ಆಗಿಬಿಟ್ಟಂದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ರೀ. ನಮ್ಮ ಮನು ಇದ್ರೆ ಲೇಟ್ ಆಗೈತೆ ಮನ್ಕೊಂಡು ನಡ್ರಿ ಮಮ್ಮಿ, ಯಾಕೆ ಇದು ಮಾಡತ್ತೀರಿ ಅಂತ ಅನ್ನಕತ್ತಿದ್ದೆ ಅನ್ನಕತ್ತಿದ್ದಾರೆ. ಫಸ್ಟಿಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಕ್ಕೊಂಬಿಟ್ರೆ ಸಮಾಧಾನ ಆಗುತ್ತೆ ಅಂತೇಳಿ ನಾನೆಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ಮತ್ತು ಸ್ವಲ್ಪ ಕಾಳು ಎಲ್ಲ ನೆನೆಸಿಟ್ಟು ಮನ್ಕೊಂಬಿಟ್ರೆ ಅದು ನಿಶ್ಚಿಂತೆ ಆಗುತ್ತೆ ರೀ. ಅದು ಹಾಗೆ ಮಕ್ಕೊಂಬಿಟ್ರೆ ಮತ್ತು ಬೆಳಗ್ಗೆನೂ ಟೆನ್ಷನ್ ಅಲ್ಲ ಅಂಥೇಳಿ ಸ್ವಲ್ಪ ಕಡ್ಲೆಕಾಳು ಮತ್ತು ಶೇಂಗಾ ಮತ್ತು ಸಬ್ಜಾ ಸೀಡ್ಸನ್ನ ನೆನೆಸಿಟ್ಟಿದ್ದೀನಿ ರೀ. ಅಂದ್ರೆ ಬೆಳಗ್ಗೆ ಮನುಗ ಸಲಾಡ್ ಮಾಡಿ ಕೊಡಾಕ ಬರ್ತೈತೆ ಅಂತ ಕಡ್ಲಿ ಕಾಳು ನೆನೆಸಿಟ್ಟಿದ್ದೀನಿ ರೀ. ಮತ್ತು ಬೆಳಗ್ಗೆ ಕುಡಿಯಾಕ್ರಿ ಸಬ್ಜಾ ಸೀಡ್ಸ್ ನೆನೆಸಿಟ್ಟಿದ್ದೀನಿ ನಾನು ಕುಡಿಯಾಕಂತೇಳಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನೈಟ್ ರುಟೀನ ಹೆಂಗಿರ್ತೈತೆ ನೋಡಿರಿ. ಇವತ್ತಿನ ಲಾಗ್ನ ಇಲ್ಲೇ ಮುಗಿಸೋನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ನೀವು ಏನು ಸೌಂಡ್ ಬರಾಕತ್ತದಂತ ಮಾತಾಡ್ರಿ.
ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.